ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmiಯ ವಿಚಾರದಲ್ಲಿ ಎಲ್ಲ ಗಂಡಸರಿಗೆ ಕೂಡ ಸಿಗ್ತಾ ಇದೆ ಒಂದು ಸಿಹಿ ವಿಚಾರ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಏನಿದ್ವು ಅದರಲ್ಲಿ gruhalakshmi yojana ಕೂಡ ತುಂಬ ಅಂದರೆ ತುಂಬಾ ಬಹುಮುಖ್ಯವಾದಂಥ ಯೋಜನೆ ಅಂತಲೇ ಹೇಳ್ಬೋದು. ಆ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ರಾಜ್ಯದಲ್ಲಿರುವಂಥ 1,20,00,000 ಮಹಿಳೆಯರು ಏನಿದ್ದಾರೆ, ಅದಕ್ಕಿಂತ ಹೆಚ್ಚು ಮಹಿಳೆಯರು ಏನಿದ್ದಾರೆ, ಎಲ್ಲರೂ ಕೂಡ ಈ ಒಂದು gruhalakshmiಯ ಅನುಕೂಲ ಅಂದರೆ gruhalakshmiಯಿಂದ ಬರುವಂಥ ಒಂದು ಅನುಕೂಲವನ್ನು ಎಲ್ಲರೂ ಮಹಿಳೆಯರು ಕೂಡ ಪಡ್ಕೊಳ್ತಾ ಇದ್ರು. ಈಗ ಸರ್ಕಾರದವರು ಕೂಡ ಗಂಡಸರಿಗೆ ಕೂಡ ನಾವು ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ಸೊ ಹಾಗಾದರೆ 2000 ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀವಿ, ಯಾವಾಗಿಂದ ಜಾರಿಗೆ ಮಾಡ್ತಾ ಇದ್ದಾರೆ, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವಿಡಿಯೋಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ನಮ್ಮ ರಾಜ್ಯದಲ್ಲಿರುವಂಥ 1,20,00,000 ಮಹಿಳೆಯರು ಏನಿದ್ದಾರೆ ಅವರಿಗೆ ನಾವು ಹೇಗೆ gruhalakshmi ಹಣ ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ವಿ, ಅದೇ ರೀತಿ ಕೂಡ ನಾವು ಗಂಡಸರಿಗೆ ಕೂಡ ಕೊಡಬೇಕು ಅಂಥೇಳಿ ನಿರ್ಧಾರವನ್ನು ಮಾಡಿದ್ದಾರೆ. ಸೊ ಈ ಒಂದು ನಿರ್ಧಾರ ಬಂದುಬಿಟ್ಟು ನಮ್ಮ ಕುಣಿಗಲ್ ಡಾಕ್ಟರ್ ರಂಗನಾಥನ್ ಅವರು ಕೂಡ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿರುವಂಥದ್ದು. ಸದನದಲ್ಲಿ ಒಂದು ಸಭೆ ನಡೀತಿರಬೇಕಾದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಅವರದೇ ಕಾಂಗ್ರೆಸ್ ಒಬ್ಬರು ಶಾಸಕರು, ಅವ್ರ ಹೆಸರು ಬಂದ್ಬಿಟ್ಟು ಕುಣಿಗಲ್ ಡಾಕ್ಟರ್ ರಂಗನಾಥ್ ಅಂತೇಳಿ. ಸೊ ಅವರು ಬಂದ್ಬಿಟ್ಟು ಅವರು ಈ ಒಂದು ವಿಚಾರವನ್ನು ಮುಂದಿಟ್ಟಿರುವಂಥದ್ದು ಕಾಂಗ್ರೆಸ್ ಮುಂದೆ. ಸೊ ಅದಕ್ಕೆ ಇಲ್ಲಿ ಸರ್ಕಾರದವ್ರು ಏನು ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಏನಕ್ಕಪ್ಪ ಈ ಒಂದು ಆಲೋಚನೆ ಬಂತು ಅವರಿಗೆ ಅಂತ ಹೇಳಿ ಮೊದಲನೇದಾಗಿ ನಾವು ನೋಡೋದಾದರೆ, ಸೊ ಏನು gruhalakshmiಯಿಂದ ಪ್ರತಿ ತಿಂಗಳು ನಾವು 2-2 ಸಾವಿರ ರೂಪಾಯಿ ಪಡ್ಕೊಳ್ತಾ ಇದ್ವಲ್ಲ, ಸೊ ಆ ಒಂದು 2000 ರೂಪಾಯಿಂದ ಎಷ್ಟೋ ಕುಟುಂಬಗಳು ನಡೀತಾ ಇದೆ ಅಂತಲೇ ಹೇಳ್ಬೋದು. ಆ ಒಂದು 2000 ರೂಪಾಯಿಂದ ಎಷ್ಟೋ ಒಳ್ಳೊಳ್ಳೆ ಕಾರ್ಯಗಳು ಅಥವಾ ಒಳ್ಳೊಳ್ಳೆ ವಿಚಾರಗಳಾಗ್ತಾ ಇರುವಂಥದ್ದು ಸಾಕಷ್ಟು ಕಡೆ ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಕೂಡ. ನಾವು ಮೀಡಿಯಾ ಮುಖಾಂತರ ನೋಡ್ತಾ ಇದ್ದೀವಿ, ನ್ಯೂಸ್ ಚಾನಲ್ಗಳು ನೋಡ್ತಾ ಇದ್ವಿ. ಸೊ ಸಾಕಷ್ಟು ಉದಾಹರಣೆಗಳಿದ್ದಾವೆ ಈ ಒಂದು gruhalakshmi 2000 ರೂಪಾಯಿಂದ. ಸೊ 2000 ರೂಪಾಯಿಂದ ಸಾಕಷ್ಟು ಮನೆಗಳು ಕೂಡ ನಡೀತಾ ಇದೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಮನೆಗಳು ಕೂಡ ನಡ್ಸೋಕ್ಕಾಗದೇ ಇರುವಂಥ ಪರಿಸ್ಥಿತಿಲಿರ್ತಾರೆ, ಅಂಥವರು ಕೂಡ ಈ ಒಂದು 2000 ರೂಪಾಯಿಂದ ಪ್ರತಿ ತಿಂಗಳು ಕೂಡ ಮನೆ ನಡೆಸ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈ ಸರ್ಕಾರದವ್ರು ಏನು ಹೇಳ್ತಾರೆ ಅಂದರೆ ಅದೊಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಸಾಕಷ್ಟು ಜನಕ್ಕೆ ಇದರಿಂದ ತುಂಬ ಅಂದರೆ ತುಂಬಾ ಉಪಯೋಗ ಆಗಿದೆ. ಸೊ ಹಾಗಾಗಿಬಿಟ್ಟು ಈ ಒಂದು 2000 ರೂಪಾಯಿನ ಏನಕ್ಕೆ ನಾವು ಗಂಡು ಮಕ್ಕಳಿಗೂ ಕೊಡಬಾರ್ದು ಅಂತ ಹೇಳಿ ಸರ್ಕಾರದವ್ರು ತೀರ್ಮಾನ ಮಾಡ್ತಾ ಇದ್ದಾರೆ.
ಈ ಒಂದು ಟೈಮಲ್ಲಿ ಅಂದರೆ ಈ ಥರ ಒಂದು ಯೋಜನೆ ಬಂದಾಗ ಅವರೇನು ಮಾಡ್ತಾರೆ, ಅವರು ಶಾಸಕರಾಗಿರೋದ್ರಿಂದ, ಕಾಂಗ್ರೆಸ್ ಶಾಸಕರು ಅವರೇ ಆಗಿರೋದ್ರಿಂದ ಅವರು ಈ ಥರ ಒಂದು ಸಭೆ ನಡೀತಾ ಇರಬೇಕಾದ್ರೆ ಸದನದಲ್ಲಿ ಈ ಒಂದು ವಿಚಾರವನ್ನು ಅವರು ಮುಂದೆ ಇಡ್ತಾರೆ ಸರ್ಕಾರದ ಮುಂದೆ. ಆಗ ಸರ್ಕಾರದವರು ಕೂಡ ಇದ್ರ ಬಗ್ಗೆನೂ ಕೂಡ ಪರಿಶೀಲನೆ ಮಾಡಿಬಿಟ್ಟು ಈ ಥರ ಒಂದು ಇದರಿಂದ ಆಗ್ತಾ ಇರುವಂಥ ಅನುಕೂಲಗಳು ಏನೇನೆಲ್ಲ ಇದೆ, ಸಾಕಷ್ಟು ಉಪಯೋಗಗಳಿದೆ ಅಂತಲೇ ಹೇಳ್ಬೋದು. ಇದರಿಂದ ಯಾವುದೇ ರೀತಿಯ ದುರುಪಯೋಗ ಆಗಿಲ್ಲ, ಸೊ ಸಾಕಷ್ಟು ಉಪಯೋಗಗಳಾಗಿದೆ. ಹಾಗಾಗಿಬಿಟ್ಟು ಈ ಒಂದು 2000 ರೂಪಾಯಿ ಬರೀ ಹೆಣ್ಮಕ್ಳಿಗೆ ಏನಕ್ಕೆ ಕೊಡಬೇಕು, ನಾವು ಗಂಡು ಮಕ್ಕಳಿಗೂ ಕೊಡ್ಬೋದಲ್ಲ ಅಂಥೇಳಿ ಆ ಒಂದು ಆಲೋಚನೆ ಸರ್ಕಾರಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿಬಿಟ್ಟು ಸರ್ಕಾರದವರು ಕೂಡ ಇದ್ರ ಬಗ್ಗೆ ಒಂದು ತೀರ್ಮಾನವನ್ನು ಕೂಡ ಕೈಗೊಂಡಿದ್ದಾರೆ. ಏನಪ್ಪ ಒಂದು ತೀರ್ಮಾನ ಅಂತಂದರೆ, ಮುಂಬರುವಂತಹ ನಾವು ಎಲೆಕ್ಷನಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಏನೋ ಗ್ಯಾರಂಟಿಯಾಗಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಮುಂದಿನ ದಿನಗಳಲ್ಲಿ ಕೂಡ ಬಂತು ಅಂದರೆ ಆಗಲೂ ಕೂಡ ನಾವು gruhalakshmi ಹಣ ಯಾವ ಥರ ನಾವು ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹೆಣ್ಣು ಮಕ್ಕಳಿಗೆ ಕೊಡ್ತಾಯಿದ್ವೋ ಅದೇ ರೀತಿ ಕೂಡ ಗಂಡು ಮಕ್ಕಳಿಗೂ ಕೂಡ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಅವರು ಮುಂದಿನ ಎಲೆಕ್ಷನಲ್ಲಿ ವಿನ್ ಆದರೆ, ಅಧಿಕಾರಕ್ಕೆ ಬಂದರೆ ಖಂಡಿತವಾಗ್ಲೂ ಕೂಡ gruhalakshmi ಹಣ ಏನು 2-2 ಸಾವಿರ ರೂಪಾಯಿ ಪ್ರತಿ ತಿಂಗಳು ಹೆಣ್ಮಕ್ಳಿಗೆ ಬರುತ್ತೋ ಅದೇ ರೀತಿ ಕೂಡ ಗಂಡು ಮಕ್ಕಳಿಗೂ ಕೂಡ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಆದರೆ ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಗಂಡು ಮಕ್ಕಳಿಗೆ ಕೊಡಿ, ಕೊಡಬೇಡಿ ಅಂತ ನಾನು ಹೇಳೋದಿಲ್ಲ. ಆದರೆ ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಏನಿದೆಯೋ ಅದನ್ನೇ ಕರೆಕ್ಟಾಗಿ ಕೊಡ್ಕೊಂಡು ಹೋಗಿ. ಸೊ ಅದನ್ನು ಒಂದು ತಿಂಗಳು ಮಿಸ್ ಆದರೂ ಅಥವಾ 2 ತಿಂಗಳು ಮಿಸ್ ಆದರೂ ಎಷ್ಟು ಜನಕ್ಕೆ ಅದು ಹಣನೇ ಬರಲ್ಲ ಅಂತಲೇ ಹೇಳ್ಬೋದು. ಸಾಕಷ್ಟು ಕುಟುಂಬಗಳು ಅದರಿಂದ ತುಂಬಾ ಲಾಸ್ ಆಗುತ್ತೆ. ಅದು ಆ ಒಂದು ಹಣದಿಂದ ಸಾಕಷ್ಟು ಕುಟುಂಬಗಳು ಕೂಡ ನಡೀತಾ ಇರುತ್ತೆ. ಹಾಗಾಗಿಬಿಟ್ಟು ಪ್ರತಿ ತಿಂಗಳು ಕೊಡೋದನ್ನೇ ಕರೆಕ್ಟಾಗಿ ಕೊಡಿ. ಆ ಕರೆಕ್ಟಾಗಿ ಕೊಟ್ಟಾದಮೇಲೆ ಗಂಡು ಮಕ್ಕಳಿಗೆ ಕೊಡಿ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಸೊ ಇದು gruhalakshmiಯ ಒಂದು 2000 ರೂಪಾಯಿ ಗಂಡಸ್ರಿಗೆ ಗಂಡು ಮಕ್ಕಳಿಗೆ ಕೊಡಬೇಕು ಅನ್ನೋದು ಒಂದು 2000 ರೂಪಾಯಿ ಕತೆ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.